ಅವ್ವ ಹೋಗವಯ್ಯ, ಅತ್ತೆ ತಪ್ಪಾಯ್ತು ಕಣಕ, ಇನ್ನೊಂದ್ಕಿತ ಹಿಂಗೆ ಮಾಡಕ್ಕಿಲ್ಲ, ನನ್ನ ಮಗಳಿಗೆ ಹಿಂಗೆ ಬುದ್ಧಿ ಹೇಳ್ಕೊಡಕ್ಕಿಲ್ಲ ಅನ್ನಕ ಅವಯ್ಯ. ಮಕ್ಕಂಡಳೆ ಅತ್ತೆ ಒಪ್ಕಂದ್ರು ಒಪ್ಕೋಬೋದು, ಕಲ್ಪನ ಮನೆಯಾಗ ಕರ್ಕ ಇರ್ಸ್ಕೋಬೋದೇನೋ.
ಓ ಪ್ರಜು, ಆಟ ಎಲ್ಲ ಅವಮಾನ ಮಾಡಿ ದಿಟ್ಟಲ್ಲ ಒಪ್ಕೊಂಡಳಲ್ಲ ಅವಳು, ಒಪ್ಕೊಳಕಿಲ್ಲ ಅಂತ ಅದಕ್ಕಲ್ಲ. ಪಾಪ ನನ್ನ ಮಗಳು ನೋಡಿದ್ರ ಅಲ್ಲಿ ಹೊರ್ಗ ಹೊರ್ಗ ಕೋಲಿಯಕ್ಕೆ ಹೋಗುತ್ತಾ, ಕಟ್ಗೆ ತಕೊಂಬರುತ್ತಾ, ಕೆಲಸ ಜಾಸ್ತಿ ಮಾಡುತ್ತಕಲ್ಲ, ಹೊಟ್ಟೋರಿತ್ತಕಲ್ಲ ನೋಡಿದ್ರ.
ಯವ್ವ, ಕೆಟ್ಟೋರು ಒಳ್ಳೆಯವ್ರು ಆಯ್ತಾರಂದ್ರ ಅತ್ತೆನೂ ಖುಷಿ ಪಡುತ್ತೆ. ಹೋಗವ್ವ ಹೋಗು, ಹ್ಞೂ ಹೇಳೋಗು, ತಪ್ಪಾಯ್ತು, ಇನ್ನೊಂದ್ಕಿತ ನನ್ನ ಮಗಳಿಗಿಂತ ಬುದ್ಧಿ ಹೇಳ್ಕೊಡಕ್ಕಿಲ್ಲ, ನನ್ನ ಮಗಳು ಹಿಂಗೆ ಅಲಿಯೋದು ನಂಗೆ ಇಷ್ಟಿಲ್ಲ ಅಂತ ಹೇಳೋಗವ.
ಲಕ್ಷ್ಮಿ, ಲಕ್ಷ್ಮಿ.
ಓ ಬೀಗ್ತಿ ಅಮ್ಮರು, ಎದಕ್ಕೆ ಅಟ್ಟಿದಾಗ ಬಂದ್ಬಿಟ್ಟಿದ್ರಿ? ಲಕ್ಷ್ಮಿ ಗಿಕ್ಷ್ಮಿ ಅನ್ಕೊಂಡು ಏನಿವತ್ತು ಆ, ಗಾಳಿ ನಮ್ಮಟ್ಟಿ ಕಡೆಗೆ ಬೀಸ್ಬಿಟ್ಟದ?
ಅದು ಏನಿಲ್ಲ ಬೇಕ್ರೆ, ನನ್ನ ಮಗಳು ಕಷ್ಟಪಡ್ತೀರ, ನನ್ನ ಕೈಲಿ ನೋಡೋಕ್ಕಾಯ್ತಿಲ್ಲ. ಹ್ಞೂ, ಹಗ್ಲೆಲ್ಲ ಕೂಲಿಯಕ್ಕೆ ಹೋಗ್ತಾಳ, ಹಗ್ಲೆಲ್ಲ ಕಟ್ಗೆ ಕಟ್ಕೊಂಬರ್ತಾಳ. ನನ್ನ ಅಳಿಯಂದ್ರು ಪಾಪ ಕಟ್ಗೆಗೆ ಹೋಗ್ತಾರ, ಕೆಲಸ ಮಾಡ್ತಾರ. ಹ್ಞೂ, ಮಣ್ಣು ತುಂಬ ಉಸುಕ್ ತುಂಬಕ್ಕೆ ಹೋಗ್ತಾರ, ಭಾಳ ಕೆಲಸ ಮಾಡ್ತಾವ್ರಿ. ನನ್ನ ಕೈಯಾಗ ಅದು ನೋಡೋಕ್ಕಾಗ್ತಿಲ್ಲ. ಹ್ಞೂ, ನಮ್ಮಪ್ಪ ನಮ್ಮವ್ವ ಕರಿತಾರ, ಒಂದೇ ಒಂದು ಆಸೆಯಾಗ ಎಲ್ಲ ಕೆಲಸ ಮಾಡಕತ್ತಾರ್ರಿ. ಕರೀರಿ ಒಂದೇ ಒಂದ್ಕಿತ.
ಓ ಬಿಗ್ತಿಯಮ್ಮ, ನಾನು ಇದ್ಯಾರಪ್ಪ ಬಂದಿರೋ ರೊಟ್ಟಿ ಯಾಕ ಅನ್ಕೊಬಿಟ್ಟಿ. ಏನಮ್ಮ ಅಟ್ಟಿ ತಕ್ ಬಂದ್ಬಿಟ್ಟಿದಿ? ಮಕ್ಕಳಿದೊಳಗು ಎಚ್ಚರ ಆಗ್ಬಿಡ್ತಲ್ಲ, ಏನ್ ಹೇಳು?
ಅದೇನಿಲ್ಲ ಕಣ್ ಲಕ್ಷ್ಮಿಯೋ, ಅವ್ರ ಮಗಳನ್ನ ಮನೆಯಾಕ ಬಿಟ್ಕೊಳ್ರಿ ಬಿಟ್ಕೊಳ್ರಿ ಹಂಗ ಹಿಂಗ ಅಂತ ಹೇಳಕ್ ಬಂದವ್ರು. ಆ ಬಾಳ ಕಷ್ಟಪಡ್ತಿರೋದ್ ನೋಡಕ್ ಆಗ್ತಿಲ್ವಂತೆ, ಅದಕ್ಕೆ ಬಂದವ್ರು ಹೇಳೋಗಕ್ಕ.
ಹೌದ್ರಿ ಬೇಕ್ರ, ನನ್ನ ಮಗಳು ತಪ್ಪ ಮಾಡಿರ್ಬೋದು, ಇಲ್ಲ ಅಂತ ಹೇಳ್ತಿಲ್ಲ. ಇವಾಗ ನಾನು ಒಬ್ಳು ತಾಯಿಯಾಗಿತ್ಕೊಂಡು ನನ್ನ ಮಗಳು ಕಷ್ಟಪಡ್ತಿರೋದು ನೋಡೋಕ್ಕಾಯ್ತಿಲ್ರಿ. ಆಗ್ಲ ಐದಾರು ತಿಂಗಳು ಆಯ್ತಾ ಬಂತ್ರಿ, ನನ್ನ ಮಗಳು ಭಾಳ ಕಷ್ಟಪಡ್ತಾಳೆ. ಒಂದೇ ಒಂದ್ಕಿತ ಕರೆಸ್ರಿ ನಿಮ್ಮ ತಮ್ಮಯ್ಯ ಅಂತೀನಿ, ಅವಳಿಗೂ ಒಂದು ಜೀವನ ಐತೆ ಅಲ್ವೇನ್ರಿ?
ಓಹೋ, ನಿನ್ ಮಗಳಿಗೆ ಇವಾಗ ಜೀವನ ಐತೆ ಅನ್ನೋದು ನಿನಗೆ ಗೊತ್ತೈತೈತಿ? ಎಲ್ಲಾನು ಹೇಳ್ಕೊಟ್ಟು ಮಾಡಿಸ್ಬೇಕಾರ. ಓ, ಅವ್ರ ಮನೆ ಹಾಳಾಗ್ಲಿ, ಅವ್ರ ಮನೆ ಎಕ್ಕೊಟ್ಟೋಲಿ, ಹಂಗ ಹಿಂಗ ಅಂತ ಹೇಳ್ಕೊಡ್ಬೇಕಾರ ಅವಾಗೆಲ್ಲ ಜೀವನ ಕಾಣಿಸ್ಲಿಲ್ಲ ಅಲ್ಲ, ಇವಾಗ ಮಾತ್ರ ಜೀವನ ಐತ್ರಿ, ಅದೈತ್ರಿ, ಇದೈತ್ರಿ ಅನ್ಕೊಂಡ್ ಮನೆ ಬಾಗ್ಲ ಹತ್ರ ಬಂದಿದ್ರಲ್ಲ.
ಅದೇ ನಮ್ಮವ್ವ ತಪ್ಪು ಮಾಡೋಳೆ, ಮಾಡಿಲ್ಲ ಅಂತ ಏನಲ್ಲ, ಇದೊಂದ್ಕಿತ ಕ್ಷಮಿಸಿ ನನ್ನ ತಂಗಿನ ಮನೆಯೊಳಗೆ ಕರ್ಕೊಳ್ರಿ ಅತ್ತಿಯವರ. ನಾನು ಭರವಸೆ ಕೊಡ್ತೀನಿ, ಅವಳು ಏನು ಮಾಡಕ್ಕಿಲ್ಲ ಇನ್ನೊಂದ್ಕಿತ. ಏನು ಯಾವ್ದ್ರ ಸಿಂತಕ್ಕೂ ಹೋಗಕ್ಕಿಲ್ಲ ಕಣತ್ತಿಯವರ. ಇನ್ನೊಂದ್ಕಿತ ಇದೊಂದ್ಕಿತ ಕ್ಷಮಿಸ್ಬಿಟ್ರಿ ಅವಳನ್ನ.
ಅತಿಯವರ, ಅತಿಯವರ, ನಿಮ್ಮ ಹತ್ರ ಒಂದು ವಿಚಾರ ಹೇಳಕ್ ಬಂದಿರ ರೀ. ಅತಿಯವರ ಮಾವರ, ಅತಿಯವರ ಮಾವರ.
ಏನೇ ಯಾರೇ ನಿನ್ನ ಒಳಕ್ ಬಾ ಅಂತಂದೋರು? ಎದಕ್ಕೆ ಬಂದಿ ಒಳಕ್ಕೆ? ಏ ನೈಸರ್ ಮುಂಡೆ, ನಿನ್ಗೆ ಹೇಳಿದ್ದಿಲ್ಲ ನಾನು ಬಿಟ್ಟು ಒಳಕ್ ಬರೋಕ್ ಕೂಡ್ದು ಅಂತೇಳಿ, ಎದಕ್ ಬಂದಿ? ಹಾ, ಅವತ್ತು ನ್ಯಾಯದಾಗ ತೀರ್ಮಾನ ಮಾಡ್ಬೇಕಾರೆ ನೀನ್ ಮಾತು ಯಾರು ಕೇಳ್ತಾರ, ನಿನ್ ಮಾತು ಯಾರು ಬಿಡ್ತಾರ? ನಾನ್ ಹಂಗ ನಾನ್ ಹಿಂಗ, ನನ್ನ ಮಗಂಗೋರ್ದ ತಲೆ ತಿಂದು ಹೇಳ್ದಲ್ಲೇ ಇವತ್ತು ಯಾಕೆ ಬಂದಿದ್ದಿ ಮನೆ ಬಾಗ್ಲು ತಕ್ಕ? ನೀನ್ ಯಾರು ಬಾ ಅಂತಂದ್ರ ನಮ್ಮ ಮನೆ ಬಾಗ್ಲಿಗ?
ಅತಿಯವರ, ಅತಿಯವರ, ನಮ್ಮ ಮಾತು ಕೇಳ್ರಿ. ನಾನು ತಪ್ಪು ಮಾಡೀನ್ರಿ, ಇಲ್ಲ ಅಂತ ಹೇಳ್ತಿಲ್ರಿ. ಆದ್ರೆ ನಮ್ಮ ಮಾತು ಒಂದ ಒಂದ್ಕಿತ ಕೇಳ್ರಿ ಅತಿಯವರ, ಅತಿಯವರ. ಅದೇನಂದ್ರ ಚೀನಾ ಹುಡುಗ ಚೀನಾ ಹುಡುಗಿ, ಚೀನಾ ಹುಡುಗ ಚೀನಾ ಹುಡುಗಿ.
ಮುಚ್ಚ ಬಾ ಇಲ್ಲ ಉಡಿ ನೀನು ನಮ್ಮ ಮಟ್ಟಿ ಬಾಗ್ಲು ತಕ್ಕ ಬರೋಕ್ ಕೂಡ್ದು ನೀನು. ನೀನ್ ಬಂದ್ಗಿಂದಿ ಅಂದ್ರೆ ನನ್ಗೆ ಮೈಯೆಲ್ಲ ಉರಿತ್ತ. ಹ್ಞೂ, ನೀನು ನಾ ಒಳಕ್ ಬಿಟ್ಕಂದೇನ ತಪ್ಪು ಮಾಡಿದ್ದು ಕಣೆ, ನಿನ್ನ ಒಳಕ್ ಬಿಟ್ಕಂಡೆ ತಪ್ಪು ಮಾಡಿದ್ದು. ನನ್ನ ಮಗ ಲವ್ ಮಾಡ್ದಾಗ್ಲೇ ನಿನ್ನ ಮದುವೆ ಮಾಡ್ಕೊ ಕರ್ಕೊ ಬಂದಾಗಲೇ ಹೊರ ಕಟ್ಟಬೇಕಿತ್ತು, ಅವಾಗ ಬುದ್ಧಿ ಕಲಿತಿದೆ. ಕರ್ಕೊ ಬಂದ್ನಲ್ಲ ಇವಾಗ ತಿಕ್ಕ ಅಟ್ಟಕ್ಕೆ ಹೋಗೋ ಥರ ಮಾತಾಡ್ತೀಯ ಕಣೆ. ನಿನ್ನ ಮಟ್ಟಿಗೆ ಬರೋಕ್ ಕೂಡ್ದು ಬರೋಕ್ ಕೂಡ್ದು, ನಿನಗೆ ಕಾಲಿಡ ಯೋಗ್ಯತೆ ಇಲ್ಲ, ನಮ್ಮ ಮನೆಯಾಗಿರೋ ಯೋಗ್ಯತೆ ಇಲ್ಲ ಕಣೆ. ನಿಮ್ಮ ಅವ್ನ ಕರ್ಸಿಯೇನೆ, ನಿಮ್ಮ ತಮ್ಮನ್ ಕರ್ಸಿ, ನಿಮ್ಮ ಅಣ್ಣನ್ ಕರ್ಸಿ, ಹೇಳ್ ಕರ್ಸಿಯೇನೆ ನಮ್ಮ ಮನೆಗೆ ಸೇರ್ಸ್ಕೊಬಿಡು ಅಂತೇಳಿ. ನಮ್ಮ ಮನೆ ಅಕ್ಕ ನೀನು ಯಾವತ್ತೂ ಎಂಟ್ರಿ ಇಲ್ಲ, ಗೇಟ್ ಪಾಸ್ ನಡೀತರು.
ಅವೋ ಅಳ್ಬಿಡಕವ, ನನ್ನ ತಂಗಿ ಜೀವನ ಏನು ಆಗುಲಕ್ಕವ. ಅವಳು ಮಾಡಿರೋ ಒಂದು ತಪ್ಪಕ ಅವ್ರ ಅತ್ತೆ ಕ್ವಾಪ್ತಲಂಗಂತವ್ರೆ. ಐವತ್ತೆಲ್ಲ ನಾಳೆ ಸರಿ ಹೋಯ್ತಾರೆ, ಸುಮ್ಕಿರವ. ಅಳ್ಬಿಡಕವ, ನೀನ್ಯಾಕವ ಅಳ್ತಿ? ಅಳ್ಬೇಡಕವ, ಯವ್ವ ಯವ್ವ ಅಳ್ಬೇಡಬೇ.
ಯಪ್ಪ, ನಾನು ಎಲ್ಲಾರನ್ನೂ ಕರ್ಸು ಅಳ್ಸಕ್ ನಿಂತಿಲ್ಲ. ಹ್ಞೂ, ನಿಮ್ಮ ಅವ್ವನ ಅಳು ಅಂತನೂ ಅಂದಿಲ್ಲ. ಆಯಮ್ಮ ಹತ್ರ ನಾನೇನು ಮಾಡಲಿ? ನಾನು ಅಳು ಬಿಡು, ಎತ್ತು ಬಿಟ್ಟು ಅದೆಲ್ಲ ನಾನು ಮಾತಾಡೋಕ್ಕೂ ಹೋಗೋಕ್ಕಿಲ್ಲ. ನಾನು ಯಾರನ್ನೂ ಅಳ್ಸೋದು ಇಲ್ಲ, ಬಿಡೋದು ಇಲ್ಲ. ನಮ್ಮ ಅಟ್ಟಿಯಾಕ ಅವ್ರ ಮಗಳು ಬರೋಕೆ ಕೂಡ್ದು ಅಷ್ಟೇ. ಹ್ಞೂ, ಅವತ್ತು ತೀರ್ಮಾನ ಮಾಡೋಕ್ಕೆ ಬಿಟ್ಟಿವಿ, ಸುಮ್ಕ ಬಿಟ್ಟು ಬಿಡ್ಬೇಕು. ನಮ್ಮ ಅಟ್ಟಿಯಾಕ ಬಂದ್ರದು ಬಿಡೋದು ಇಂಥವೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ, ನಮ್ಮ ಮನ್ಯಾಗ ಸೇರ್ಸ್ಕೊಳಕಿಲ್ಲ ಅಷ್ಟೇ.
ಅಲ್ರಿ ಬೇಕ್ರ, ನನ್ನ ಮಗಳು ಏನೋ ಮಾತಾಡ್ತಾಳೆ ಪಾಪ, ಮಾತಾಡಕ್ಕಾರ ಅವಕಾಶ ಕೊಡ್ರಿ. ಏನೋ ಚೀನಾ ಹುಡುಗ ಚೀನಾ ಹುಡುಗಿ ಅಂತವಳು, ಏನೋ ಗೊತ್ತಿರೋಂಗದೆ ಒಂದೇ ಒಂದು ಅವಕಾಶ ಕೊಡ್ರಿ. ಅದ್ ಬೀಗ್ರ ಕೊಡ್ರಿ, ನಿನ್ನ ಅಮ್ಮಯ್ಯ ಅಂತ ನನ್ನ ಮಗಳಿಗೂ ಒಂದು ಅವಕಾಶ ಕೊಡ್ರಿ, ಪಾಪ ಅನ್ನಿಸ್ತೈತೆ ಅವಳು ನೋಡಿದ್ರ.
ಅಯ್ಯೋ ತಾಯಿ, ನಿನಗೆ ಪಾಪ ಅನ್ಸಿದ್ರೆ ನಾನೇನು ಮಾಡಲಿ? ಓ, ನನಗೇನಾರು ಪಾಪ ಅನಿಸ್ತೈತೇನ? ಅಯ್ಯಮ್ಮ, ನನಗಿಂದ ಏನಾರು ಏನಾರು ಅವಳಿಂದ ಏನಾರು ನಂಗೆ ಇಟ್ಟ, ನನ್ನಿಂದ ಏನಾರು ಅವಳಿಗೆ ಬಟ್ಟಿಯ? ಹಾಂ, ಅವಳು ಮಾತ್ರ ನಾನು ಕಟ್ಕೊಂಡು ಕುದ್ರಕ್ಕೆ ಹಾಕಿಲ್ಲ. ಇವಾಗ ಅವಳಾಗ ಅವಳೆ ಹೊರಕ್ಕೆ ಹೋಯ್ತಾಳ, ಕೇಳ್ಬಿಡ್ರಿ. ಇಲ್ಲ ಅಂದ್ರೆ ಜುಟ್ಟಿಡ್ದೆ ಹೊರಕ್ಕೆ ಹಾಕೋದು. ನನಗೆ ಪಿತ್ತ ನಟ್ಟಿಗೆ ಹತ್ತಬಾರ್ದು ಅಷ್ಟೇ.
ಅತೇವ್ರ ಅತೇವ್ರ, ನಮ್ಮ ಮಾತೊಂದೇ ಒಂಚೂರು ಕೇಳ್ರಿ ಕೇಳ್ರಿ.
ಮುಟ್ಟಿಯ ಬಾಯಿನ ಇಲ್ಲ ದರ ದರ ಎಳ್ಕೊ ಹೋಗ್ಬೇಕಾ? ನೀನು ಎಳ್ಕೊಂಡೋಗಿ ಎಳ್ಕೊಂಡೋಗಿ ಹೊರಗೆ ಬಿಟ್ಟು ನಂಗೆ ಸಾಕಾಗೋಗ್ಬಿಟ್ಟದೆ. ನಮ್ಮ ಹೊಟ್ಟೆ ಬಾಗ್ಲಕ್ಕೆ ಬರೋಕ್ ಕೂಡ್ದು. ಒಂಟು ಒಂಟು ಬಿಡು ಅಂತ ಹೇಳಿದ್ದು, ಇನ್ನೊಂದ್ಕಿತ ಕಣಕ್ ಕಾಣಿಸ್ಬಿಡ, ಹೊರಡು.
ಸರಿ ರೀ ಅತ್ತೆ, ಇವಾಗ ಏನಾರು ಹೇಳಕ್ ಹೋದ್ರು ನಾನೇ ಕೆಟ್ಟೋಳ್ ಥರ ಕಾಣ್ತೀನಿ. ಹೇಳು ಹೇಳೋದಿಲ್ಲ ಬಿಡೋದಿಲ್ಲ. ಸರಿ ರೀ, ನಾನು ಹೊರಡ್ತೀನಿ. ಅತ್ತೆಯವರ, ನಾನು ಹೇಳಿದ ಮಾತನ್ನು ನಿಮ್ಗೆ ಕಟ್ಟಿ ಅನ್ಸ್ಬೋದು, ಆದ್ರೆ ಅದೇ ನಿಜ ಕಣ್ರಿ. ಒಂದವನ್ಕಿತ ನಂಬ್ರಿ, ಒಂದವನ್ಕಿತ ನಂಬ್ರಿ ಅತ್ತೆ.
ಕಲ್ಪನಾ, ಮುಚ್ಚು ಬಾಯಿ ಅಂತ ಹೇಳಿಲ್ಲ, ಕಡಿ ಅಂತ ಹೇಳಿದ್ದು. ಹೋಗ್ತಿರ್ಬೇಕಷ್ಟೇ. ಓ, ನಿಮ್ಮ ಅವನು ನಿನ್ನ ತಮ್ಮನ ಕರ್ಸ್ಬಿಟ್ಟು ಮನೆಯಾಗ ಜಗಳ ಮಾಡ್ಬೇಕಂತ ಮಾಡಿ. ಹೊರಡು ಹೊರಡು.
ಹೆಂಗಪ್ಪ ಒಪ್ಸೋದು? ನಾ ಮತ್ತೆ ನೋಡು ಫುಲ್ ಗರಂ ಆಗದಾರ. ನಾನು ಹಂಗೆ ಇದ್ದೆ. ಇವಾಗ ಹೆಂಗೆ ಹೇಳೋದು, ಹೆಂಗೆ ಬಿಡೋದು? ನಮ್ಮನೇನೆ ಕಳ್ತನ ಮಾಡ್ಬೇಕು ಅನ್ಕೊಂಡವನು ಇವನು. ಹೆಂಗಪ್ಪ ಇವನನ್ನು ಕಂಡುಹಿಡಿಯೋದು, ಹೆಂಗಪ್ಪ ಇವನನ್ನು ಇದು ಮಾಡೋದು? ನನ್ನ ಗಂಡಂಗೆ ಹೋಗಿ ಹೇಳ್ತೀನಿ ಈ ವಿಚಾರದಾಗ, ಅವ್ನು ನಂಬೋದ್ರು ನಂಬೋದು. ಕಲ್ಪನಾ ಕಲ್ಪನಾ ನಿಂತ್ಕಳೆ, ಒಂದೇ ಒಂದು ಮಾತು ಮತ್ತೆ ಮಾತಾಡ್ಸೆ. ಅಯ್ಯೋ ಒಂಟು ಬಿಟ್ಲಲ್ಲೋ ನನ್ನ ಮಗಳು. ಲೋ ಪ್ರಜು, ನನ್ನ ಮಗಳಿಗೋಸ್ಕರ ಕಣ್ಣೀರಾಕ ಬಂದಲ್ಲೋ ಇವತ್ತು ಇವ್ರ ಬಟ್ಟಿ ಬಾಗ್ಲಕ್ಕ ಕಾಲು ಹಿಡಿಯಕ್ಕೆ ಬಂದಲ್ಲೋ ಆ ಮಕ್ಳಿಗೋಸ್ಕರ. ಪಾಪ ಆಗಿದ್ದಾಗೋಯ್ತಂತೇಳಿ ಒಮ್ಮ ಕೇಳನೆ ಒಳ್ಳಲ್ಲೋ.
ನಿಮ್ಮ ಮಗಳು ಹೋದ್ ತಾನೆ ನೀವು ಕಡಿಬೋದು, ಕಡ್ದೋಯ್ತಿರ್ಬೋದು, ಹೊರಕೋರಿ. ಹ್ಞೂ, ನಾವೇನು ನಿಮ್ಮನ್ನ ಇಲ್ಲಿ ಉಂಡ್ರಿ ತಿನ್ರಿ ಅಂತ ಭಾವಿಸಕ್ಕ ನೀವೇನು ನಮ್ಮ ಹತ್ರ ಒಳ್ಳೆ ತಂದಿಂದ ಇರ್ಲ, ನೀವು ಕಡೀರಿ.
ಒಳ್ಳೆ ಕೆಲಸ ಮಾಡಿ ನೋಡು ಲಕ್ಷ್ಮಿ. ಹ್ಞೂ, ನಮಗೆಲ್ಲ ಅವಾಗ ಏಟ್ ಅವಮಾನ ಮಾಡಿದ್ರು, ಇವಾಗ ನೋಡು ಅವ್ರಿಗೆ ಅವಮಾನ ಆದ್ರೆ ತಲೆ ತಗ್ಗಿಸ್ತಾರೆ, ಅದೇ ನಮ್ಗೆ ಅವಮಾನ ಆದ್ರೆ ಅದೊಂಥರ ಖುಷಿ ಅವ್ರಿಗೆ.
ನಂಗೂ ತಾಳ್ಮೆ ಮಾನ ಮರ್ಯಾದೆ ಎಲ್ಲ ಐತೆ, ಅದನ್ನೆಲ್ಲ ಬಿಟ್ಟು ಯಾರು ಕುಂದ್ರಕ್ಕಾಗಕ್ಕಿಲ್ಲ. ನಾನು ಎಲ್ಲರಿಗೂ ಅಯ್ಯ ಅಂತೀನಿ, ಹಂಗನ್ಕ ನನಗೆ ಪಾಪ ಸುತ್ಕೊಳ್ಳಿ ಅಂತ ನಾನು ಯಾವತ್ತೂ ಅನ್ಕೊಳಕ್ಕಿಲ್ಲ. ಹೇ, ಏನು ಜನಗಳು ಏನೋ, ಏನು ಹೊಟ್ಟರ್ಸ್ಕೊಂತಾರೋ ಏನೋ.
ಈ ಲೋಪರ್ ಮುಂಡೆ ಎಲ್ಲೋದ್ಲು? ಇವಳಿಗೋಸ್ಕರ ಮನ್ಯಾಗ ಕಾಯ್ದು ಕಾಯ್ದು ಸಾಕಾಗೋಗ್ಬಿಡುತ್ತೆ. ಒಂದು ಅಡುಗೆ ಮಾಡಿಲ್ಲ ಏನಿಲ್ಲ. ಬೆಳಿಗ್ಗೆ ಹೋದವಳು ಇಟ್ಟೊತ್ತಾದ್ರೂ ಬಂದಿಲ್ವಲ್ಲ, ಎಲ್ಲಿ ಎಣೆ ತಕ್ಕೋದ್ಲ ಈ ಲೋಪರ್ ಮುಂಡ? ಅದ್ರಾಗಿತ್ತು ಮುಂಡ ಇರುತ್ತೋ ಎಲ್ಲಿ ಗಂಟು ಬಿದ್ದುವ ನನ್ಗೆ? ನನ್ನ ಎಕಡೆ ತಗೊಂಡು ನಾನು ನೋಡ್ಕೋಬೇಕು. ನಮ್ಮ ಹೌದಿರಾದ್ರೆ ನಾನು ಉಣ್ಣೋದು ಎಷ್ಟೊತ್ತು ಅನ್ಬಿಟ್ಟು ಬೆಳಗ್ಗೆನೇ ಮಾಡಿರ್ತಾರೆ. ಬೆಳಗ್ಗೆ ಮಧ್ಯಾಹ್ನ ಸಂಜೆಗೆ. ಹ್ಞೂ, ಬೆಳಗ್ಗೆ ಎಂಟು ಗಂಟೆಗೆ, ಮಧ್ಯಾಹ್ನ ಒಂಬತ್ತು ಹತ್ತು ಗಂಟೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆಲ್ಲ ಊಟ ರೆಡಿ ಇರುತ್ತೆ. ಮಧ್ಯಾಹ್ನಕ್ಕೆ ಹನ್ನೆರಡುವರೆ ಒಂದು ಗಂಟೆಗೆಲ್ಲ. ಸಂಜೆ ಆಯ್ತಂದ್ರೆ ಎಂಟು ಗಂಟೆಗೆಲ್ಲ ಊಟ ರೆಡಿ ಇರುತ್ತೆ. ಇವಳು ಮದುವೆ ಆಗಿವ್ನಿ, ಮಧ್ಯಾಹ್ನ ಎರಡು ಗಂಟೆ ಆಯ್ತಾ ಬಂತು. ಯಾವ ಊರು ಸುತ್ತಕ್ಕೆ ಹೋಗಿದ್ದಾಳು ಇವಳು? ಒಟ್ಟಿಗೆ ಬಂದಿಲ್ವಲ್ಲ.
ಬಂದವ ಬಾ ಮಹಾತಾಯಿ, ಬಾ ಮನೆ ಒಳಕ. ಏನು ಆರತಿ ಕೊಟ್ಟೇನಾರು ಕರಿಬೇಕಾ, ಇಲ್ಲಾಂದ್ರೆ ಆರತಿ ಗಿರ್ತಿ ಎತ್ತು ನಿನ್ನ ಮನೆ ಒಳಗೆ ಸೇರಿಸ್ಕೊಂಡು ಮಾಡ್ಬೇಕಾ ಹೆಂಗ ನೀನು? ಹ್ಞೂ ಬೆಳಿಗ್ಗೆ ಡ್ಯೂಟಿ ಯಾಕೆ ಹೋಗ್ಬೇಕಾರುವ ಮನ್ಯಾಗ ಆಟೋಕ್ಕೆ ಹೋದವಳು ದಡ್ಡಿಗೆ ಹೋಗ್ತೀನಿ ನಾನು, ನೀ ಡ್ಯೂಟಿ ಯಾಕೆ ಹೋಗಂತೇಳಿ. ಹಾಂ ನಾನು ಇವಾಗ ಸಂಜೆ ಮಧ್ಯಾಹ್ನಕ್ಕೆ ಬಂದೀನಿ ಡ್ಯೂಟಿ ಮುಗಿಸ್ಕೊಂಡು. ಹಾಂ ಎರಡು ಎರಡೂವರೆ ಆಗದೆ ನಮ್ಗೆ ಇಟ್ಟಿಲ್ಲ ಅಂದ್ರೆ ಏನವಿ, ಇವತ್ತು ಬುತ್ತಿನೂ ಕಟ್ಟಿಲ್ಲ ಏನಿಲ್ಲ, ನಾನು ಹಂಗ ಇದ್ರೆ ಹೆಂಗ?
ಅದು ಏನಿಲ್ರಿ, ದಡ್ಡಿಗೆ ಹೋಗಿ ಬತ್ತಿದ್ನಾ ಆರೂವರೆ ಸುಮಾರಕ್ಕ. ಅಲ್ಲಿ ಮ್, ಜಯಮ್ಮ ಮತ್ತು ಅವನು ಬುರುಡೆ ಸ್ವಾಮಿ ಇಬ್ರು ಆ ಚೀನಾ ಹುಡುಗನ ಜೊತೆ ಮಾತಾಡ್ತಿದ್ರಿ. ನಾನೇ ನನ್ನ ಕಿವಿಯಾರ ಕೇಳಿಸ್ಕೊಂಡೀನಿ.
ಏ ಕಕ್ಕದೆ ನಿಂಗೇನಾರು ಹುಚ್ಕಿ ಚಿಡ್ದೈತಾ ಹೆಂಗ ಅಂತೇಳಿ ಹಿಡ್ದಿನ ಬೆಕ್ಕೊಂಡ್ ರಾಣಿ ಆಡ್ತಿದ್ಲು, ಚೀನಾ ಹುಡುಗ ಚೀನಾ ಹುಡುಗಿ ಅಂತೇಳಿ. ಇವಾಗ ನಿನ್ಗೂ ಹಿಡಿತೆ ಹುಚ್ಚು, ಎಲ್ಲವೋ ಬಿಡ್ಸೋದು ಕರ್ಕೋಗಿ ನಿಮ್ಗೆಲ್ಲ ಎಂತೆಂತ ಹುಚ್ಚು ಹಿಡಿತಾವ್ಲೆ ನಿಮ್ಗೆ. ಹ್ಞೂ ಯಾರ್ಯಾರೋ ನೋಡ್ದಿ, ಯಾರ್ಯಾರೋ ಬಿಟ್ಟಿ, ಅಲ್ಲಿ ನೋಡ್ದಿ ಇಲ್ಲಿ ನೋಡ್ದಿ, ಇಲ್ಲಿ ಬಂದ್ರು ಅಲ್ಲಿ ಬಂದ್ರು, ಇವಿ ಏನ ನಿಮ್ದು?
ರೀ ಅತ್ತೆನೂ ಈ ಮಾತು ನಂಬ್ರಿಲ್ರಿ. ಈಟೊತ್ತು ಅವ್ರ ಮನೆ ಹತ್ರನೇ ನಿಂತಿದ್ದೆ, ಅತ್ತೆ ಬೊಯ್ದು ಕಳಿಸ್ಬಿಡ್ತು, ನಮ್ಮ ಮಟ್ಟಿ ಬಗ್ಲಕ್ ನಿಂತ್ಕೊಬೇಡ ಹೋಗ ಹಂಗ ಹಿಂಗ ಅಂತೇಳಿ. ನಮ್ಮವ್ವ ನನ್ನ ತಮ್ಮ ನಮ್ಮ ಅಣ್ಣನೇ ಯಾಕೆ ಬಂದಿದ್ರು ಅಲ್ಗ ಗೊತ್ತಿಲ್ಲ. ಹ್ಞೂ ಅದಕ್ಕೂ ನಾನೇ ಬೈಸ್ಕೊಂಡು ನೀನೇ ಕಳಿಸಿ ಬಿಟ್ಟಿ ಅಂತೇಳಿ. ನಾನು ಒಬ್ರನ್ನ ಕಳಿಸಿಲ್ಲ ಬಿಟ್ಟಿಲ್ಲ, ಅವ್ರ ಅಟ್ಟಿಯಕ್ಕೆ ಹೋಗಿ ಅವರು ಬೈಸ್ಕೊ ಹೋದ್ರು. ಹ್ಞೂ ನಿಜ ಹೇಳ್ತಾವನಿ ಕಣ್ರಿ, ನನ್ನ ಅಣಗುವ ಆ ಮುಗ ಮುಗುರ್ತಿ ಬದವಿ ಮೇಲೆ ಅಣಗುವ ಆ ಮಲೆ ಮದಪ್ಪನ ಅಣಗುವ ನಾನು ನೋಡೀನ್ರಿ.
ಏ ದೇವ್ರ ಮೇಲೆ ಇಟ್ಟು ದೇವ್ರ ಸಹಿಸ್ಬಿಡ್ತಿ ಏನ ಕಾಕು ಮಾಡೋದೆ, ತೆಪ್ಪಗೆ ನಿಂತ್ಕ ಓ ಹೋಗಿ ಅಡುಗೆ ಮಾಡೋಕು, ಅದೇನೈತಿ ಅದೇನು ಬಿಟ್ಟೈತಿ ನೋಡು, ರೊಟ್ಟಿ ಪಟ್ಟಿ ಬಡಿ. ಅದನ್ ಬಿಟ್ಟು ಏ ಅತ್ತೆ ಹೌದು ಕಣ್ರಿ, ಇಲ್ಲ ಕಣ್ರಿ, ಹಂಗ ಕಣ್ರಿ ಹಿಂಗ ಕಣ್ರಿ, ನಿಮ್ದು ಆಡಿ ಆಡಿ ನಂಗೆ ಕಾಲ್ ಕೆಟ್ಟು ಹುಚ್ಚಿಡ್ದು ಬಿಡುತ್ತೆ ಅಷ್ಟೇ. ಒಟ್ಟಾಗ ನಾನು ಇಷ್ಟು ಆದಷ್ಟು ಬೇಗ ಹುಚ್ಚ ಹಾಸ್ಪಿಟ್ಲಿಗೆ ಸೇರಿಸ್ಬಿಡ್ತೀಯಕ್ಕವ ನಿನ್ನ ಜೀವನದಾಗ ನಾನು ನಾನು ನಿನ್ನ ಮದುವೆ ಆಗಿರೋದ್ಕ.
ರೀ ನಾನು ದಿಟ ಹೇಳ್ತಾವನಿ ಕಣ್ರಿ, ನಾ ಸುಳ್ಳು ಹೇಳ್ತಿಲ್ರಿ, ನನ್ನ ಮಾತು ನಂಬ್ರಿ, ಒಂದ ಒಂದ್ಕಿತ ನಂಬ್ರಿ.
ನಾನು ಹಟ್ಟಿಗೆ ಬರೋದ್ರೊಳಗೆ ರೊಟ್ಟಿ ರೆಡಿ ಆಗಿರ್ಬೇಕು. ರೊಟ್ಟಿ ರೆಡಿ ಆಗಿಲ್ಲ ಅಂದ್ರೆ ನಿನ್ನೊಂದು ರೊಟ್ಟಿ ಮಾಡ್ಬಿಡ್ತೀನಿ ತಿಳ್ಕೊಂಬಿಡು, ಬಡ್ದ ಇಕ್ಬಿಡ್ತೀನಿ. ಹಾಂ ಬಡ್ದು ತಟ್ಟೋಗಿ ರೊಟ್ಟಿ ಹಾಕಿ ಸುಟ್ಟಿ ಬೇಯಿಸಿ ತಿನ್ಕೊಬಿಡ್ತೀನಿ. ತಿಕ್ಕ ಮುಚ್ಕೊಂಡು ಹೇಳ್ದಷ್ಟು ಮಾಡು, ನಂಗೆ ಒಟ್ಟ ಸಿತೈತಿ ರೊಟ್ಟಿ ಮಾಡು, ಅಷ್ಟೊಳಗೆ ಬರ್ತೀನಿ. ತಿರ್ಗಾಡ್ಕ ಬರೋದ್ರೊಳಗೆ ರೊಟ್ಟಿ ಆಗಿರ್ಬೇಕಷ್ಟೇ.
ಯಾಕೆ ನನ್ನ ಮಾತು ಯಾರು ನಂಬೋದೇ ಇಲ್ಲ? ಏಟ್ ಹೇಳ್ತಾವನಿ ನಾನು ನೋಡೀನಿ ಅಂತೇಳಿ. ಏನು ಮಾಡಲಿ, ಆ ಚೀನಾ ಹುಡುಗನ್ ನೋಡೀನಿ ಅಂತೇಳಿ ಸುಂದ್ರನ ಹತ್ರ ಹೋಗಿ ಹೇಳಣ. ಆ ಹುಡುಗನೇ ಒಂಚೂರು ಪರವಾಗಿಲ್ಲ, ಊರು ಗೌಡ ಆಗೋನು ಇವಾಗ, ನಂಬುದ್ರು ನಂಬೋದೇನೋ. ಆ ಬೆಕ್ಕುನ್ ರಾಣಿ ಅವ್ರ ಹತ್ರಕ್ಕೆ ಹೋಗಿ ಹೇಳ್ತೀನಿ. ಯಾರು ನನ್ನ ಮಾತೇ ನಂಬ್ತಿಲ್ಲ. ಫಸ್ಟು ರೊಟ್ಟಿ ಮಾಡ್ಬಿಡ್ತೀನಿ, ಆಮ್ಯಾಗ ಹೋಯ್ತೀನಿ. ಹೆಂಗೆ ಕಂಡಿಡಿನಿ, ಹೆಂಗೆ ಮಾಡ್ನೆ, ಒಂದು ಅರ್ಥನೇ ಆಯ್ತಿಲ್ವಲ್ಲ. ಇವಳು ಹೆಂಗೆ ಕಂಡಿಡಿದು? ಜಯಮ್ಮನು ಇದಕ್ಕೆ ಕೆಮ್ಮಕ್ಕೆ ಕೊಟ್ಟಾಳ, ಅದು ಗೊತ್ತೈತಿ. ಅವಳು ಆ ರೋಡಾಗ ಹೋಗ್ತಿದ್ಲು, ಅವನು ಬುರುಡೆ ಸ್ವಾಮಿನೂ ಅಲ್ಲೇ ಇದ್ದ. ನೋಡಿವ್ನಿ, ಅವಳು ಕಂಡಿಡ್ದ ಹಿಡಿತೀನಿ.
ಅಯ್ಯೋ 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 ಅಯ್ಯೋ, ಇದೇನೇ ರೊಟ್ಟಿ ಎಲ್ಲ ಸೀತಾವಲ್ಲೇ ನೋಡೆ, ಆ ಬೆಂಕಿನಾರು ಕಮ್ಮಿ ಮಾಡಿ ನೋಡೆ, ರೊಟ್ಟಿ ಹರಿತಾವ ಸೀತಾವಲ್ಲೇ. ಯವ್ವ ಇವಳಿಗೇನೋ ಹುಚ್ಚಿಡ್ದು ಬಿಟ್ಟೈತಕವ, ಫಸ್ಟ್ ಹುಚ್ಚ ಹಾಸ್ಪಿಟ್ಲ್ಗೆ ಹೋಗಿ ತೋರಿಸ್ಬೇಕು. ಎದಕ್ಕೆ ಹಿಂಗೆ ಆಡ್ತಾವಳು ಲೇ ಕಲ್ಪು.
ಅಯ್ಯೋ ರೀ ರೀ ಮಾಡ್ತೀನಿ ಕಣ್ರಿ, ಮಾಡ್ತೀನಿ, ತಪ್ಪಾಗ್ಬಿಡ್ತು. ಹ್ಮ್, ರೊಟ್ಟಿ ಬಡಿಬೇಕಾ ಏನೋ ತಪ್ಪಾಗ್ಬಿಡ್ತು, ಏನೋ ಯೋಚನೆ ಮಾಡ್ತಿದ್ದೆ, ಅದೇ ಬುರುಡೆ ಸ್ವಾಮಿದೇ ಯೋಚನೆ ಮಾಡ್ತಿದ್ದೆ, ಅದು ಅದು ಚೀನಾ ಹುಡ್ಕೊಂಡು ಅದುವೇ ಯೋಚನೆ ಮಾಡ್ತಿದ್ದೆ, ಈ ರೊಟ್ಟಿ ಹಿಂಗೆ ಆಗ್ಬಿಟ್ವು ರೀ.
ನಿಂಗ ಮೊದಲು ಕರ್ಕೋಗಿ ಹುಚ್ಚ ಹಾಸ್ಪಿಟ್ಲ್ಗೆ ತೋರಿಸ್ಕೊಬರ್ಬೇಕು, ಇನ್ನೆಲ್ಲೂ ತೋರಿಸ್ಬಾರ್ದು, ಹುಚ್ಚ ಹಾಸ್ಪಿಟ್ಲ್ಗೆ ಕರ್ಕೋಬೇಕು. ನಾನು ನೋಡ್ದೆ ದಿನ ಒಳಗೆ ಹುಚ್ಚು ಹುಚ್ಚಾಡ್ದಂಗೆ ಆಡ್ತಿದ್ದಿಲ್ಲ ಮೋದೇವಿ. ಅಯ್ಯೋ ನಿಂಗೆ ನಿಜವಾಗ್ಲೂ ಹುಚ್ಚಿಡ್ದು ಬಿಟ್ಟೈತೆ ಕಮ್ಮಿ, ಕರ್ಕೊಂಡೋಗಿ ಹುಚ್ಚ ಹಾಸ್ಪಿಟ್ಲ್ಗೆ ತೋರಿಸ್ಬತ್ತೀನಿ ಇರು. ಹ್ಞೂ ನಾನು ನೋಡಿ ನೋಡಿ ಸಾಕಾಗೋಗ್ಬಿಟ್ಟದೆ. ಯವ್ವ ತಾಯಿ ಅಲ್ಲೂ ಹೋಗಿ ಹಂಗಾಡಿದ್ದೆ ಅಂತಲ್ಲ, ಅಪ್ಪ ನೋಡಿದ್ರೆ ಅಲ್ಲಿ ಕೇಳ್ತಾವ ನನ್ನ ಟೀ ಅಂಗಡಿ ತಕ ಎದಕ್ಕೆ ಹಿಂಗೆ ಆಡ್ತಿಲ್ಲ ನೀನು ನೆಂಟ್ರು ಅಂತೇಳಿ. ಆ ಯಾಕೆ ಮೋಚವಿ ನೀನು ಹಿಂಗೆ ಆಡ್ತಿದ್ದಿ ಇವತ್ತು, ಹುಚ್ಚಿಚ್ಚಿ ಹಿಡ್ದು ಬಿಟ್ಟೈತೆ ಹೆಂಗ?
ರೀ ನಾನು ಕೆಟ್ಟೋಳು ಅಂತ ನನ್ನ ಮಾತು ಯಾರು ನಂಬೋದೇ ಇಲ್ಲ. ನಾನು ಹೇಳ್ತಿರೋದು ದಿಟ ಕಣ್ರಿ. ಆ ಚೀನಾ ಹುಡುಗ ಹುಡುಗಿ ಮತ್ತು ಆ ಬುರುಡೆ ಸ್ವಾಮಿ ಆ ಜಯಮ್ಮ ಎಲ್ಲ ಒಂದು ಮನೆಯಾಗದಾರ್ರಿ. ಬೇಕಾದ್ರೆ ನನ್ನ ಜೊತೆಗೆ ಬರ್ರಿ, ಆ ಮನೆ ಯಾವುದು ಅಂತ ತೋರಿಸ್ತೀನಿ. ಅದನ್ನ ಬಿಟ್ಟು ನಂಗೆ ಸುಮ್ಮನೆ ಬೈಬೇಡ್ರಿ. ಬೈಸ್ಕೊಂಡು ಬೈಸ್ಕೊಂಡು ನಂಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟೈತೆ. ಯಾವ್ರು ಬೈಯಿ ಇವ್ರು ಬೈಯಿ ಇವ್ರು ಬೈಯಿ ನೀನು ಬೈಯಿ ಎಲ್ಲರ ಕೈಲೂ ಬೈಸ್ಕೊಳ್ಳೋದೆ.
ಏ ನಿನ್ಗೆ ನಿಜವಲ್ಲುವೇ ಗಾಳಿನೇ ಮೆಟ್ಕೊಂಡಿರ್ಬೇಕು, ಯಾವುದೋ ದೊಡ್ಡ ಗಾಳಿನೇ ಮೆಟ್ಟದ. ಯಾಕೆ ಹಂಗೆ ಆಡ್ತಿದ್ಯೋ? ನಂಗೆ ಹೊಟ್ಟೆ ಸಿತೈತೆ. ರೊಟ್ಟಿ ಮಾಡಮಿ, ಎರಡು ಮೂರ ಮಾಡ್ಬಡ್ತಿದ್ಯಲ್ಲ ಮೀ, ಸಾಕಮ್ಮಿ ಒಂದು ಐದಾರು. ಹಾ, ಬೆಳಗ್ಗೆಯಿಂದ ಹಸ್ಕೊಂಡಿರೋರು ಸಾಕಮ್ಮಿ, ಒಂದು ನಾಲ್ಕು ರೊಟ್ಟಿ ಬಿಡಿಮಿ.
ಹ್ಞೂ, ಬಡಿತಾನೆ ರೀ, ಬಡಿತಾನೆ, ಕೊಡ್ತೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.